Hi, hello friends, welcome back to Kitty's View YouTube channel. ಏನಪ್ಪ ವಿಷಯ ಅಂದರೆ, 2 ಮಂತ್ಸ್ ಆಗಿತ್ತು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಬಿಟ್ಟಿರಲಿಲ್ಲ. ಇವಾಗ ಬಿಡ್ತಿದ್ದೀನಿ. Sorry for that. Video ನೋಡ್ಕೊಂಬನ್ನಿ, enjoy ಮಾಡಿ.
ಪವಿ ಬಾರ, ರಮ್ಯ ಬಂದಳೆ, ಹೋಗ್ತಾಳಂತೆ ದಾವಣಗೆರೆಗೆ. ಎಲ್ಲೈತಿಯ? ಅಲ್ಲಿಗೆ ಹೋಗಿದ್ಯಲ್ಲೇ?
ಮಮ್ಮಿ.
ಕೊಡ್ತೀನಿ ಹೇಳು.
ತಡಿಯಮ್ಮ ಫಸ್ಟ್.
ಕೊಡ್ತೀನಿ ಹೇಳು. ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಬರ್ತಾಳ. ಓದ್ಕೊಂಡು ಯಾರು ಚಿಂತೆ ಮಾಡೋದು. ಹಲೋ ಪವಿ, ಕೊಳ್ಳ.
ಹಲೋ, ಎಲ್ಲಿದ್ಯಣ್ಣ? ಹ್ಞೂ, ಎಲ್ಲಿದ್ಯಾ?
ಇಲ್ಲ, ಗೇಟ್ನಾಗೆ ಹೋಗಿದ್ದ, ಟೀ ಕುಡ್ದು ಬಂದೆ.
ಹುಷಾರಾಗಿ ಹೋಗ್ರ. ವಾಚ್ ಕಟ್ಕೋಬೇಕಿಲ್ಲ?
ಹ್ಞೂ, ಮನೆಗೆ ಚಾರ್ಜಿಗೆ ಇಟ್ಟಿದ್ದೆ. ಆಯ್ತು, ಚಾರ್ಜಿಗೆ ಇಟ್ಟಿದ್ದ ಅದಕ್ಕೆ.
ಓದ್ಕೊಂಡು ಬರ್ಕೊಂಡು.
ಫುಲ್ ಫೀಲಿಂಗ್.
ಬರ್ತೀವ ನಾವ ಹಾಗೆ ಭಾನುವಾರ
ಏ ಅಜ್ಜಿ, ಕಾಲಿಗೆ ಬೀಳು. ಏ ಇರ್ಲಿ ಬಿಡಕ್ಕ, ಮಸ್ತ್ ಉದ್ದ.
ಆಮೇಲೆ ಬಂದು ಇವತ್ತಿಗೆ ಅಂತಿದ್ದ.
ಬಾಯ್ ಅಜ್ಜಿ.
ಆಯ್ತು.
ಬಾಯ್ ಬಾಯ್. ಅಜ್ಜಿ ಅಳ್ತಾಳೆ ಸುಕ್ಕಿ. ಹ್ಞೂ, ಅಜ್ಜಿ ಹಾಸ್ಟ್ಲಿಗೆ ಹೊರಟಿದ್ದಾಳೆ ಹುಚ್ಚಿ. ಇನ್ನು ನನಗೆ ಕಾಟೆ ಇರಲ್ಲ. ನಿನ್ನ ಮಗಳು ಬಿಡಕ್ಕೆ ಎಷ್ಟು ಅವಸರ ನನಗೆ. ನೋಡಿ ಫ್ರೆಂಡ್ಸ್, ಇದೆ ಹಾಸ್ಟೆಲ್.
ಮುಗೀತು ಅವಳ ಕತೆ, 2 ವರ್ಷ ಬರಲ್ಲ. ಲಗೇಜ್ ಫುಲ್ಲು ಕಾರ್ ತುಂಬ. ಸಖತ್ ಬೇಜಾರಾಗ್ತೈತೆ, ದಿನ ಕಿತ್ತಾಡ್ತಿದ್ವಿ 2 ವರ್ಷ. ಏನು ಮಾಡ್ಬೇಕು ಏನೋ. ಏನೋ ಓದ್ಬೇಕಂದ್ರೆ ಇವೆಲ್ಲ ತ್ಯಾಗ ಮಾಡ್ಬೇಕು, ಕಿತ್ತಾಡೋದು, ಹೊಡೆದಾಡೋದು. ಒಂದು ದಿನ ಕಿತ್ತಾಡ್ದಂಗೆ ಇರ್ತಿರ್ಲಿಲ್ಲ, ದಿನ ಅಳಿಸ್ತಿದ್ದೆ. ಇವಾಗ ಏನು ಮಾಡೋಕ್ಕಲ್ಲ, 2 ವರ್ಷ ಹಾಸ್ಟ್ಲಾಗ ಇರ್ತಾಳೆ. ಮುಂಚೆ ನನ್ನ ತಂಗಿ, ದೊಡ್ಡ ತಂಗಿ ಇಲ್ಲೇ ಇದ್ಲು, ಇಲ್ಲೇ ಚೆನ್ನಾಗಿ ಓದಿದ್ಲು. ಇವಾಗ ಇಂಜಿನಿಯರ್ ಮಾಡ್ತಿದ್ದಾಳೆ, ಚೆನ್ನಾಗಿದೆ ಎಜುಕೇಷನ್. ಓದೋದ್ರಿಗೆ ಅಷ್ಟೇ, ಚೆನ್ನಾಗಿ ಓದಲಿ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಬರ್ತಾಳೆ ತಡ್ರಿ, ಒಳಗೆ ಹೋದಾಳೆಲ್ಲ ಚೆಕ್ ಮಾಡ್ತಿದ್ದಾಳೆ. ಫ್ರೆಂಡ್ಸ್, ಇವಾಗ 2 ವರ್ಷ ಬರಲ್ಲ, ಚೆನ್ನಾಗಿ ಖರ್ಚು ಮಾಡ್ಸೋಣ ಅಂತೇಳಿ ಮೇಯಕ್ ಬಂದೆ ಊಟನ. ಅಂದ್ರೆ ವೆಜ್, ನಾವಾಗಿದ್ರೆ ನಾನ್ ವೆಜ್ ಹೊಡ್ತಾ ಹೊಡಿತಿದ್ವಿ, ಬರೀ ವೆಜ್ ತಿಂತಾಳೆ. ವೆಜ್ಜಿಗೆ ಏನಾಯ್ತೋ ಗೊತ್ತಿಲ್ಲ. ನಾನು ಅಮ್ಮಯ್ಯ ನಾನ್ ವೆಜ್ ತಿನ್ನಕ್ಕೆ ಹಠ ಮಾಡ್ತಾನೆ. ವೆಜ್ ಇವಳದು, ಅಮ್ಮದು ನಾನ್ ವೆಜ್, ನಂದು ನಾನ್ ವೆಜ್. ವೇಸ್ಟ್, ನಾನ್ ವೆಜ್ ತಿಂದಿಲ್ಲ ಅಂದ್ರೆ. ಬಂದು ನಾನ್ ವೆಜ್ ಸಖತ್ತಾಗೈತೆ. 2 ವರ್ಷ ಸಿಗಲ್ಲ, ಇಲ್ಲೇ ಇರ್ತಾಳೆ ಹಾಸ್ಟ್ಲಾಗ. ಬಾಯ್.